Hat-trick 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 booyah bro. ಅಲ್ಲಿ ಅಲ್ಲಿ
ಅಣ್ಣ ಮನ್ಯಾಗ ಏನತ್ ನೋಡಣ್ಣ.
ಇರ್ತಾನ. ಅಣ್ಣ, ಚೀಟಿಂಗ್ ಇದು.
ಅಂತಾನ ನಿಜ. ಆದ್ರೆ ನನ್ನ ಹತ್ರ ಇರೋರೆಲ್ಲ ನಾನ್ ಸೇರಿಸಿ ಕಟ್ಕೊಂಡಿರೋ ಗ್ಯಾಂಗ್ ಅಲ್ಲ, ಪ್ರೀತಿಯಿಂದ ತಾವಾಗೆ ಬಂದು ನನ್ನ ಸೇರ್ಕೊಂಡಿರೋ ಗ್ಯಾಂಗ್. ಇದು ಪ್ರೀತಿ ಅಭಿಮಾನದ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್.
ಎನಿಮಿ ಅದಾನ, ಗುದ್ದು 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 ಗುದ್ದು. ಅಲ್ಲಿ ಹೊಡ್ಲಿಕ್ಕೆ ಫೈರ್ ಮಾಡತ್ತ ನೋಡಿ. ಹೊಡಿ ಒಲೆ, ಸ್ಟೇಟ್ ಹೊಡಿ ಒಲೆ, ಗಾ ಹೊಡಿ ಒಲೆ.
ಲೇ, ಯಾರೋ ಹೊಡ್ಲಿತ್ತಾರಲೇ.
ಡೌನ್ ಆಗ್ಯಾನ, ಡೌನ್ ಆಗ್ಯಾನ, ಡೌನ್ ಆಗ್ಯಾನ ಅಲ್ಲಿ. ವಾಲ್ ವಾಲ್ ಬಲ್ ಡೌನ್ ಆಗ್ಯಾನ ನೋಡಬ್ಬ. ಓ, ಕಿಲ್ ಬಂದೈತಿ, ಕಿಲ್ ಬಂದೈತಿ ಬಿಡು ಒಳಗ.
ನನಗೆ ಯಾರ್ಯಾರು ಇದು ಕೊಡ್ರ ಪ್ಲೀಸ್. ನಾನೊಂದು ಕಿಲಿಲ್ಲ ಪಾಪ. ಬ್ರೋ, 3 ನಂಬರ್ ಬ್ರೋ. ಏ ಅಣ್ಣ ಒಂದ್
ಓ, ಇಲ್ಲಿ ಮ್ಯಾಲ್ ಟಾಪಿಗೆ ಅದಾನ ಲೇವ.
ಏ ಇಲ್ಲ ನೋಡ್ರಿ ನೋಡ್ರಿ ಅಣ್ಣ, ರೀ ಮಾಡಲ್ಲ ಟೊಕನ್
ಎಲ್ಲಿ?
ಜಸ್ಟ್ ಮಿಸ್ ಓಲಿ, ಜಸ್ಟ್ ಮಿಸ್, ಹೋಗೇ ಬಿಡ್ತಿದ್ದವನು.
ಮುಂದೆ ಅಣ್ಣ, ಮುಂದೆ ಏಕ್ ನಂಬರ್ ಅಣ್ಣ, ಮುಂದೆ ಅಣ್ಣ.
ನನ್ ಮುಂದದನ?
ಹಾಂ, ಇಲ್ಲೇ ಮುಂದೆ ನೋಡು.
ಇಲ್ಲ ಇಲ್ಲಿ.
ಒಳಗ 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 ಕಂಟೈನರ್ ಬರ್ತದ, ಕಂಟೈನರ್ ಬರ್ತದ.
ಲೇ, ಇಲ್ಲ ನಾ ಹೊಡೆದೇನು ಅವನಿಗೆ ನೋಡ್ತಾ.
ಹಾಂ, ಇಲ್ಲ ಮುಂದೆ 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 ಶಾಟ್ಗನ್ ತೊಗೊಂಡು, ಶಾಟ್ಗನ್ ಇದ್ರೊಳಗ ಅಲ್ಲೇ ಬನ್, ಇಲ್ಲೇ ಬನ್ ನೋಡು. ಹಾಂ, ಶಾಟ್ಗನ್ ತೊಗೊಂಡು ಬಿಡು ಅಣ್ಣ. ಒರೇ ಬ್ರೋ, ಏ ಏ ಏ ಏ ಏ ಓಪಿ ಓಪಿ
ಲೇ, ಬರ್ರೋ ಬರ್ರೋ.
ಓ ಬರ್ರಿ.
ಡೌನ್ ಆಗಿದ್ದಾರೆ ಚಲೋಣ.
ಲೇ, ಬರ್ರಲೇ ಯಪ್ಪ.
ಕಿಲ್ ಮಾಡಬೇಕು ಅವ್ನ ಮ್ಯಾಗ 600 ಮಾಡತ್ತ ಮ್ಯಾಗ
ಮಸ್ತ್ ಕೊಡ್ರಿ ಡಬ ಸಿಕ್ಕು.
ಬ್ರೋ ಪ್ಲೀಸ್.
ಏ, ಅಲ್ಲೇ ಇಳಿತೀನಿ ಸುಮ್ರೇನ.
600 600 ಒಬ್ಬ ಮ್ಯಾಗ ನಡೆ, ಮ್ಯಾಗ ನಡಿ.
ಸತ್ತ ಗುರು ಅವನು ಇವತ್ತು.
ಅವ ಸಹಿತ ನೀ ಸಹಿತ ನೋಡೋಲೆ ಫಸ್ಟ್.
ಏ, ಯಾರು ಹೊಡೆದಿಲ್ಲ ಅವನಿಗೆ.
ಯಾವನು ಹೊಡಿತಾನಲ್ಲೇ.
ಏ, ತಳಗ ಇಳ್ದವ.
ಇಲ್ಲ ಇಲ್ಲ, ಮ್ಯಾಗ ನಾನು
ಹೊಡಿ ಅಲ್ಲೇ, ಹೊಡ್ಲಿತ್ತಿಲ್ಲ. ಎನಿಮಿ ಎನಿಮಿ ಅಂತ ಹೊಡಿ ಹೊಡೆದ.
ಡೌನ್ ಆಗಿ ಬ್ರೋ.
ಲೋ ಅಣ್ಣ, ಅಲ್ಲಿ ಹೇಳ್ಕೊಂಡ್ಬಿಟ್ಟೆ. ಮಿತ್ರ ದ್ರೋಹಿ ಬ್ರೋ, you are Mitra ದ್ರೋಹಿ. CSK bro bro bro, ಒಬ್ನಿಗೆ ಬಿಟ್ಟು ಹೋಗ್ಬಿಟ್ಟಿಲ್ಲ ಬ್ರೋ.
ಸತ್ತ ಶ್ರೀಕಾಂತ್. ಸಾಯಿ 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 ಹೊಡೆದಲ್ವ? ಏ, ಇನ್ನೊಬ್ಬ ಈಕೆ ಇನ್ನೊಬ್ಬ ಬಂದ ನಿನ್ ಬಲ್ಲಿ.
ನನ್ ಬಲಿ ಲೋ ಲೋ, ಜಸ್ಟ್ ಮಿಸ್, ಹೋಗೇ ಬಿಡ್ತಿದ್ದಲ್ಲೋ ನಾನು.
ಹಾ. ಯಾವ?
ಲೇ, ಫುಲ್ ಸ್ಕ್ವಾಡ್ ಬಂದೈತು.
ಎರಡು ದೂರ ಇರು ಅಣ್ಣ ಬಂದ್ಕೊಂಡು ಪಾಪ ಯಾರೋ ಒಬ್ನೇ ಇಲ್ಲೇ ಇರಪ್ಪ. ಓಪಿ ನಾನು ರೀ ಮಾಡ
ಲೋ ಇಸ್ಕಿ ಬ್ರೋ, CSK gaming bro ಹೋಗ್ಬಿಟ್ರಲ್ಲೋ.
OP.
ಹಾ.
ಅಯ್ಯೋ ಅಪ್ಪ, ಹೋಗಿದ್ದಲ್ಲ.
ನಂಗೆ ಹೊಡಿತಿ?
ಹಲೋ ಸಂಕಣ.
ಬಾ ಬಾ, ನಂಗೆ ಹೊಡಿತಿ?
ನಂಗೆ ಹೊಡಿಯಕ್ಕೂ ದಮ್ ಬೇಕಲ್ಲೇ.
ನಿಂದ್ರ ನೋಟ ಅಣ್ಣ, ಅದು ಅಂಗಡಿ ಮಗ್ಗಲ್ಕೆಲ್ಲ.
ಬೈಗಳ ಯೂಸ್ ಮಾಡ್ಬಾರ್ದು ಮತ್ತೆ ಚಿಕ್ಕ. ಏ
ಲೇ ಇಲ್ಲೇ ಫುಲ್ ಸ್ಕ್ವಾಡ್ ಬಂದೈತಲ್ಲ ಕೆಳಗೆ. ಬಾ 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 ಬಾ.
ಬಾ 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 ಬಾ.
ಲೋ ಬಿಡು ಲೇ, ಒಂದಾದ್ರು
ನಂಗೆ ಹೊಡಿತಾನೆ ಎರಡು ತಿಂಡಿ ತಿನ್ಬೇಕು ನಿನಗೆ.
ಅವ್ನ್ ತಿಂಡಿ ಬಕ್ಕೊಳ್ಳೋದು ಬ್ರೋ.
ಇಲ್ಲೇ ಬದನ್ ಬಾ, ಇವನು ಬಿಟ್ಟು ನೋಡ್ಕೊಂಡ್ರ.
ಇಲ್ಲೇ ವಾಲ್ ಹಾಕದಲ್ಲಿ ಎಣ್ಮೆದಾನೇನು?
ಹಾಂ
ಲೋ ಇಲ್ಲೇ ಇಲ್ಲೇ
ಅಣ್ಣ, ಮನ್ಯಾಗ ಅನ್ನತ್ ನೋಡೋಣ.
ಲೋ, ಯಾವನೇ ವೆಹಿಕಲ್ ತೊಗೊಂಡ್ ಬಂದ್ಬಿಟ್ಟ ನೋಡಿ ಹೊಡಿ, ಗುದ್ದು ಗುದ್ದು.
ಹಾಂ.
ಸೋಯಲು
ಚೀಟಿಂಗು ಹಿಂದ್ಗಡೆಯಿಂದ ಗುದ್ದ.
ಮನ್ಯಾಗ ಟೋಟ.
ಟೀಮ್ ವೈಪೌಟ್ ಐತ್ ಬಿಡೋದು.
ಹೋಗಲೇ, ನಾನು ಎಷ್ಟಂತ ಹೊಡೆದಿದ್ದ ಅವನಿಗೆ.
ಹಾಂ.
ಏ ಅಲ್ಲಿ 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 ಹೊಡ್ದಾ? ಲೇ, ನಿನ್ ಗ್ರೋಸ ಯಾವನೇ ಕೊಟ್ಟವ?
ಡ್ರಾಪ್ ಕೊಟ್ಟೈತ್ ನೋಡಿ ಬ್ರೋ.
ನೀ ಎಲ್ಲಿ ನೀನ್?
ಏನಪ್ಪ, 2 ಕಿಲೋ ಉಳ್ಳತ್ತಾರ ಅಣ್ಣ ಇಲ್ಲಿ.
ಲೇ ಯಾವಲ್ಲೇ
ಲೇ ಬಾರೋ ಲೇ, ಹೊರಗ್ ಬಾರೋ.
ನಂಗೆ ಹೊಡಿತಿ?
ಎಂಟು ಕಿಲೋ ಯಾರು?
ಹಾಂ,
ನಂಗೆ ಹೊಡಿತಾನವ.
ಮಂಕಿ ಕಿಂಗ್ ಹಾಕೊಂಡು ಹೊಂಟ ನಾವು.
oh bro, you can do it, you are ultra pro max.
I can do no bro, ನಾ ಹೊಡೆದ್ಬಿಟ್ಟಿನಿ ಬೇಡ.
ಇದು ಬಿಡು ಬಿಡು.
ನೀ 10 HP ಅಲ್ಲಿ ಹತ್ತಿ ಅಂದ್ರೆ 100 HP ಉಳಿದಿರ್ತಾನ ನಿಮ್ಮ ಹೊಯ್ಪೋಟ.
ಇಲ್ಲಿ ಬರ್ರಿ ಬರ್ರಿ. ಏ
ಏ ಏ ಏ ಅಣ್ಣ, ಚೀಟಿಂಗ್ ಇದು.
ಲೋ ಮೂರೇ ಜನ ಇದ್ರು ಸೋಯಲು.
ಏ, ಎಲ್ಲಿಗೆ ಹೊಂಟವ? Please bro, come here, my help me.
ಎಲ್ಲದಾರ ಎಲ್ಲದಾರ
ಮ್ಯಾಗನ ಮ್ಯಾಪ್ ತಪ್ಪ ಅಲ್ಲಿಗ. ನನಗೆ ಇಲ್ಲಿ ಬಂದು ರೀ ಮಾಡು, ಹೊರ ಬಂದು ರೀ ಮಾಡು ಸತ್ತು.
ಅಲ್ಲ,
Please please, give me help me.
ನಂಗೆ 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 ಹೊಡಿತಾನ.
ಎಲ್ಲದನ್ ಲೇ? ಲಾಸ್ಟ್ ಒಬ್ನೇ ಅದನ ಲೋ.
ಹೊಡೆದ ಹೊಡೆದ.
ಈ ಮನೆಗದ ಮನೆಗದ ನೋಡು.
ಆ ಮನ್ಯಾನವನೇ ಉಳ್ದ ನೀವು ಒಬ್ಬನೇ.
Oh bro, ಒಬ್ನೇ ನನ್ ಬಿಡ್ರೋಣ ಪ್ಲೀಸ್, ಒಂದೇ ಕಿಲ್ ಐತೆ ನಂದು.
ಕಲಾಸ್.
ಲೇ ಸೋಯಲ್ಲು ಲೌಡೆ ಬ್ರೋ.
ಯಾರ ಭೈ, ಕಿಲ್ ಚಡ್ದೈತೆ ಭಗವಾನ್ ಕೆ ನಾಮ್ ಪೇ.
ಏ ಯಾವ ದೇವ ಯಾವ ಹಿಂಗ
ಬೈ ನೆಕ್ಸ್ಟ್ ಮ್ಯಾಚ್ ನಾನು ಬರ್ತಾ, ರಿಲೋಡ್ ಮಾಡ್ಕೊಳ್ಳಿ. Thank you so much Abhi bro, Abhi bro thank you so much. Final booyah ಹೊಡ್ಕೊಂಡ್ಬಿಟ್ಟೆ first ಮ್ಯಾಚೆ.
10 ಕಿಲೋ ಹೊಡೆದಿಲ್ಲ.
ನಂದೆಷ್ಟು ಇರ್ತೈತೆ ಯಾರಿಗೆ ಗೊತ್ತು.
ನಿಂದ.
46 ಅಷ್ಟೇ ಸೋಲೆ 8 ಕಿಲೋ ಹೊಡೆದ್ರು.
ಓ ಬ್ರೋ, ನಂದು 3 33.
ಗಂಡಸ್ತನ ಬೇಕು ಬೈ ಅದಕ್ಕೆ.
10 ಸೋಯಲ್ 10, ನಾನು 8, 18 2 20, 21 ಕಿಲ್ಲು ನಮ್ಮ ಸ್ಕ್ವಾಡಿಂದ.
ನನ್ನ ಒಂದು ಸೊ ಇಲ್ಲಿ ಏನಂತಾರೆ ನನಗೆ
ಗೊತ್ತಿಲ್ಲ ಮಗನ ಆಟ ಅದು ಆಟ ಆಟ.
ಅವ್ರವ್ರೆ ಅನ್ನ.
ಲೋ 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 ಸೈಲೆನ್ಸರ್ಲೇ ಗಾಂಡು ಕುಡೋರು.
ಹಾಂ, ನಿಮ್ಮ ಮುಂದೆ ಇದ್ದಾನೆ ಬನ್ನಿ. ಒಬ್ರು ಗಾಡಿ ತಂದು ಬರ್ಲತ್ತಿದ್ದಾರೆ ಇಲ್ಲೂ.
ಹೊಡೆದು ಬಿಟ್ಟು ನಾನು ಹೊಡೆದು. ಏ ಎಲ್ಲಿ ಸ್ಕ್ವಾಡ್?
ಎಲ್ಲೈತುಲೆ ಸ್ಕ್ವಾಡ್ ಎಲ್ಲೈತೆ ಹೇಳು.
ಎಲ್ಲ ಕಡೆ ಅದ.
ಯೋ ಇಲ್ಲಿ ಎನಿಮಿ ಅದಾರಲ್ಲೋ
ಹಂಗಿಲ್ಲ.
ಲೇ. ಅವನು ಓಕೆ ಇಲ್ಲೇ ಬಿದ್ದೈತಿ.
ಎಲ್ಲಾರ ಹೊಡ್ಲಿದ್ರು ಅಣ್ಣ ನೀವು ಪ್ಲೀಸ್.
ಲೋ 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 ಸೋಲೆ ಸೋಲೆ, ಅಲ್ಲಿ ವಾಲ್ ಹಾಕಿದ ನೋಡು, ಡ್ಯಾಮೇಜ್ ಅದ ನಾವು. ಒಂದ್ ಲೇ ಕಿಲೆತ್ ಕಿಲೆತ್ತು ಲೇ ಈಗ.
ವೈಸತ್ತು.
ಲೇ ಇನ್ನೊಬ್ಬ ಅದನ್ನ ಕಿಲೆತ್ತರು. Thank you so much ಅಣ್ಣ. ಯಾವ ಹೊಡೆದಿದ್ದೆ ಅವನಿಗೆ?
ಇಂಜೆಕ್ಷನ್ ಹೊಡ್ಕೊಲತ್ತೇನು?
ಅಣ್ಣ ನೆಕ್ಸ್ಟ್ ಮ್ಯಾಚ್ ನೀನೇನು ಆಡ್ಲಿಲ್ಲ ಇವತ್ತರ ಒಂದು ಮ್ಯಾಚ್.
ಏ ಸ್ಕ್ವಾಡ್ ಬರ್ತಲ್ಲ.
ಹೌದಾ, ನಿನ್ನೆ ಒಂದು ಮ್ಯಾಚ್ ಆಡ್ಲಿಲ್ಲ. ಇಲ್ಲ ಇಲ್ಲಿ ಫುಲ್ ಸ್ಕ್ವಾಡ್ ಬಂದೈತೆ ಬಾರೋ.
ಈ ನಂಗೆ ಹೊಡಿತಿ.
ಅಬ್ಬ ಈ ಕಡೆ ನೋಡ, ಹಿಂದೆ ಹುಡುಗ ನೋಡ, ಮನಿಯಿಂದ ಸಣ್ಣ ಮನಿಯಿಂದ ಹುಡುಗ ನೋಡ.
ಎಲ್ ತಕೋ ಎಲ್ ಇರು ಇರು, ರಿವ್ಯಾಕ್ ಬರ್ತೀನಿ ಅವ್ರಿಗೆ.
ಹೊಡೆದು ಹೊಡಿಲ್ಲ ಕೇಳಿದ.
ಆಚೆ ಕತೆ ಮಾರ್ಕಾಡ್ತ ನೋಡ್ಕೊ.
ಮನೆ ಒಳಗೆ ಅನ್ ನೋಡು.
ಲೇ ಏನೋ ಜಸ್ಟ್ ಇಲ್ಲಿ ಅವನೇ ಬಂದ ನೋಡ್ಲೆ. ಲ್ಯಾನ್ಸ್ ಪ್ಯಾಡ್ ಯೂಸ್ ಮಾಡಿ ನಾನು ಬಲ್ಲಿ.
ಏ ಬಾರ್ಲೆ.
ಏ ಹೋಲೆ ಸ್ಪೀಡ.
ಏ US ಯಾರು ಸನಿ ಇದ್ರಿ? ಏ US ಬಾರೋ. ಏ ವಾಲ ಸಾಕು.
ಲ್ಯಾನ್ಸ್ ಪ್ಯಾಡ್ ಯೂಸ್ ನನ್ನ ಹತ್ರ ಬಂದ್ಬಿಟ್ಟ, ಲ್ಯಾನ್ಸ್ ಪ್ಯಾಡ್ ಯೂಸ್ ಮಾಡ್ಕೊಂಡು.
US ಬಾ ಬಾ ಬಾ.
ಹಿಂದೆ ಬಾ, ಬರ್ಲತ್ತನ ಪಟ್ಟದ ಮೆಡಿಕೇಟ್ ಹಿಡ್ಕೊಂಡ ನೀ ಹಿಂದೆ ಬಂದ ಬಾ.
ಬರ್ಲಿ.
ಕವರ್ನಾಗ ಆಡ್ರಲೇ, ನಾ ಹಿಂಗೆ ಹೋಗ್ಬಿಡ್ತೀನಿ ಅವನ ಬಲ್ಲೆ.
ಯಾವ
ಅಲ್ಲಿ ಒಂದ್ ನಂಬರ್ ಬಲಕ ನೋಡು.
7 ನಂಬರ ನಾಲ್ಕೇ ಮಂದಿ ಇದೀವಲ್ಲ ನಾವು.
ಒಂದ್ ನಂಬರ್.
CSK gaming ಅವನು ಹೊಡ್ಕೊಂಡ್ಬಿಟ್ಟನಲ್ಲ ಬ್ರೋ.
ಬೈ ಸಣ್ಣ ಸಣ್ಣ ನೀ.
10 ಎಲ್ಲೋ ಅಷ್ಟೈತಿ, 10 ಎಲ್ಲೋ ಅಷ್ಟೈತಿ ನೋಡಿ ಸರ್.
ಏ ಯಾರು ವಾಲ್ ಹಾಕ? ಏ ಸುಮ್ಮನೆ ಸ್ಕ್ವಾಡ್ ಐತಿ. ವಾಲ್ ಹಾಕು, ವಾಲ್ ಹಾಕ.
ಲೋ ಫುಲ್ ಸ್ಕ್ವಾಡ್ ಐತಿ ಬಾರ್ ಲೋ ಇಲ್ಲಿ.
ಫುಲ್ ಸ್ಕ್ವಾಡ್ ಅದ ನೋಡಿನಿ.
ಡಬಲ್ ಬೈ ಆಗ್ತೈತಿ ನೋಡಾಡು.
ನಾ ಹೇಳ್ತೀನಿ, ಅದಕ್ಕೆ ಎದುರ್ತಿ ನಾವು ಹುಡುಕ್ತೀನಿ ಅವ್ರಿಬ್ರಿಗೆ ಎಲ್ಲದಾರ.
ನನ್ನ ಹತ್ರ ಥಮ್ಸನ್ ಒಂದೈತಿ, ಯಾವ್ದ್ರ ಗನ್ ಇತ್ತು ಅಂದ್ ಕೊಡ್ರು.
ಲೇ ಇಲ್ಲಿ ರಿವೈವ್ ಬಾಕ್ಸ್ ಇತ್ತು ಐತ್ರಿ ನೋಡ್ರಿ ಲೇ.
ಇನ್ನೊಂದ್ ನಾಲ್ಕೇ ಮಂದಿ ಇದ್ರಿ.
7 ಮಂದಿ ಇರೋದೇ ಡಬಲ್ ಹಾಕಿಗಿರು.
Thank you so much. ಯಾವ ನೋಡ್ದನಪ್ಪ ಡ್ರ್ಯಾಪ್ ಅಲ್ಲಿಂದ.
ಹೊಡೀರಿ ಹೆಂಗಾರ ಮಾಡಿ, ಮೂರೇ ಮಂದಿ ಇದ್ರಿ.
ಅಲ್ಲಿ ಅದಾನ, ಅಲ್ಲಿ ಅದಾನ. ನೋಡ್ರಿ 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 ಶ್ರೀಕಾಂತ್.
ಇಬ್ಬರಾರ ಅಣ್ಣ, ಇಬ್ಬರಾರ ಅಲ್ಲಿ.
AWM ಬಂದ್ಬಿಟ್ಟೈತಿ ಬ್ರೋ. AWM ನಮ್ಗೆ ಆಡಕ್ಕೆ ಬರೋದಿಲ್ಲ.
ಹೋ ಹೌದ.
ಇನ್ನ ಬ್ರದರ್ ಲೇ ಲೋ ಇರು ಇರು, ಇನ್ನ ಹತ್ರ ಯಾವ್ದೇ ಗನ್ ಇತ್ತು ತೊಗೊಂಡ್ಬಿಡ್ತೀನಿ.
ಬುಲೆಟೆ ಖಾಲಿ ಅದ ಲೇ. ಹೊಡ್ರು.
ಏ ಏ
ಲೋ ಕಿಲ್ ಯಾವನ್ ಎತ್ಕೊಂಡದು?
ಏ ಹೊಡಿ ಒಲೆ ಅವನಿಗೆ ಹೊಡಿ. Okay.
Finally double booyah bro, double booyah. Continue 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 booyah.
ಅಲ್ಲ.
ಕೊಡು ಕೊಡ.
100 ಪ್ಲಸ್
ಮಾಲಿ ಹೇಳತಾನ ಅಂತ ಹೇಳೇನಿ, ಮಾಲಿ ಹೇಳತ್ತೀನಿ ಅಂತ
ಎಷ್ಟು
ಅಣ್ಣ ಟಾಪಿಗೆ ಬಂದ್ಬಿಟ್ಟ.
ಹೇಳೇನಿ.
ಎಷ್ಟು ಪ್ಲಸ್ ಆಯ್ತು?
46.
38.
ನಂದು 26. 40 ಆಗೈತಿ, 40 40 ಡಬಲ್ ಸ್ಟಾರ್.
ಆಗಳೇ ಬೂಯ ಇದೊಂದು ಬೂಯ ಹಿಡಿದು 100 ಪ್ಲಸ್ ಐತ್ ನಂದು.
ಹ್ಞೂ
ಆಗಿಲ್ಲ ಪಡ್.
ಬುಯ್ಯ ಸ್ಟ್ರಿಕ್ ಬತ್ತಪ್ಪ, ಇವಾಗ ಎರಡಾಗ್ಬಿಟ್ಟೈತೆ. ಲಿಂಕ್ ಕೋಡ್ ಕೊಟ್ಟಿರ್ತೀನಿ, ಬಂದ್ಬಿಟ್ರಿ.
ಕಿರಿಕಿರಿ ಮನುಷ್ಯ ಅಲ್ಲೇ ಅವ.
ಲೋನು
ಲೇ ತಗೊಂಡ್ ತಗೊಂಡ್ ಹೋಗಬೇಡ.
ಮತ್ತೆ ನೀನೇ ಅಂದಲ್ಲ ತಗೋ ತಗೋ, ನಾನು ತೊಗೊಂಡ್ ಬಂದ್ಬಿಟ್ಟೆ ಬ್ರೋ.
ತಾಯಿ ಒಂದ್ ಬಲಿ
ಆಯ್ತು ಬ್ರೋ, ಆಯ್ತು, ರಿವ್ಯೂ ಹಾಕ್ಲಿಕ್ಕೆ ಇರು ನೀ.
ನನ್ನ ಹತ್ರ ಟೋಕನ್ ಇಲ್ಲ. ಗುದ್ದು ಕಲಾಸ್ ಮಾಡು, ರಿವೈ ಆಲಕ್ ಬಿಡ್ಬೇಡ.
ಲೋ ಪ್ಯಾಕ್ ಆಗ್ಬಿಟ್ಟ.
ಗಾಡಿನೇ ಗುದ್ದು. ಆಯ್ತು ರಿವೈ ಆಗಲ್ಲ, ನೀವು ಹೊರಗೆ ಹೋಗ್ಬೇಡ ಅಂಕತಾನ. ದಮ್ ದಮ್ ನಾವು ಹೋದ್ವಿ.
ಬಾ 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 ಬಾ.
ಹೊರಗೋಗ್ಬೇಡ ಹೊರಗೋಗ್ಬೇಡ ಹೊರಗೋಗ್ಬೇಡ. ಆ ರಿವೈ ಆಗಕ್ ಬಿಡ್ಬೇಡ ಹೊಟ್ಟೆ. ಈಗ ಗಾಡಿಯಿಂದ ಹೊರಗೆ ಹೋಗ್ಬೇಡ. ಇಲ್ಲ
ವಾಲೆ ಹೊಡಿತೀನಿ ಇರು.
ಏ ಸ್ಕ್ವಾಡ್ ಬರ್ಲಾತ ನಿನ್ ಬಲಿ ಹೊಡೆದ್ಬಿಟ್ಟ.
ನೀನೇ ಇದ್ಬಿಟ್ಟು ನಾನು ಎನ್ಮಿನ ಅನ್ಕೊಂಡ್ಬಿಟ್ಟಲ್ಲೋ.
ಏ 3 ಲೆವೆಲ್ ಗನ್ ಹೋಗತ್ತೀನಿ ನಾನು ತಗೋ.
ಬೇಡ ಬೇಡ, ಇರ್ಲಿ ಇರ್ಲಿ, ಕುಡು ಕುಡು.
ನಾಪನ ಎಚ್ಚ ಸಿಕ್ಕ ನನಗೆ ಕತೆ ಕತೆ ಅನಿಸ್ತೀನಿ ನಿಂಗೆ. ಎಡಮ್ ಚಚ್ಚ
ಹೆಚ್ಚಿನ ನೋಡಂಗೆ ನೋಡು ಪ್ರೋಪರ್ ಅಂತ.
ನಾನು
ಓ ಬ್ರೋ ಓಪಿ.
ಇದ್ರದ ಎಡಮ್ ಚಚ್ಚ ಎಡಮ್ ಚಚ್ಚ ಒಪ್ಪಿಂದ ಚಾಟ್.
ಅಣ್ಣ ಹೊಲ.
ಲೋ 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 ಲೋ,
ಏ ಸೋಲು ಎಡಮ್ ಕಿನಿ. ಸುಮ್ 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 ನ್ಯೂ ಪ್ಲೇಯರ್ಗಳು ಬರ್ಲಿ ಎಡಮ್.
ಹೌದಾ? ನೀನಾತವೇ ಅಪ್ಡೇಟ್ ಅಂದ್ರೆ ಎತ್ತರ ಪಾಸ್ ಏನಿ ಡೌನ್ಲೋಡ್.
ಅದ ನೆನ್ಮೇಲಿ
ಇಲ್ಲೇ ವಾಲ್ ವಾಲ್ ಹಾಕೊಂದಲ್ಲ ಅದ ನೋಡು,
ಹೊಡ್ರಿ ಹೊಡ್ರಿ ವಾಲ್ ಹೊಡ್ರಿ. ಕಲಾಸ್ ಎನಿಮಿ.
ಮ್ಯಾಗ ನೋಡ.
ಮ್ಯಾಲ ಅದಾನೆ ನೋಡ್ರಿ.
ಗಾಡಿ ಗಾಡಿಯಿಂದ ಗಾಡಿ ಗಾಡಿ.
Monkey king versus monkey king ಆಗ್ತದ ನಿಂದ್ರಿ ಫೈಟ್. ಲೇ
मुझे लेवल करने नहीं आ रहा क्या भैया?
ಲೇ
ನಾಲ್ಕು ಬಿಟ್ಟು ಎಣ್ಣೆ ಇಲ್ಲ.
ನಾ ಇಲ್ಲೇ ಇದ್ದಾಣ ಏಕೆಪಿ ಇದಾಗ
ಏಯ್ ಶ್ರೀಕಾಂತ್ ಹೊಡಿತ ಸುಮ್ಮನೆ ನಡಿಯೋ ಗುರು, ಹೋಗಿ ಹೊರಗೆ ಬರೋಣ.
ಗೇಮ್ ಮಾಡತ್ತಿದ್ದು. ಇಲ್ಲ ಅಣ್ಣ, ಇದೇನಂತ ಇನ್ನೊಂದು ನಂಬರ್ ಅದ, ಅದೇ ಯಾವ ನಂಬರ್ ಅಂತ ಹೇಳಿ ಹೆಸರು. ಬೇಕಾದ್ರೆ ತೋರಿಸ್ತೀನಿ ಬಾ. ಆದ್ರ ಇಲ್ಲಿ ನಾ ಸುವೇಲ ಚಿಕ್ಕೋಣ ಮತ್ತು ಇವ ಸಮೀರಣ್ಣ.
ಇನ್ನೊಂದು ಅದಲ್ಲೇ ಸೋಲ್ ಇನ್ನೊಬ್ಬ ಅದಾನ?
ಈಕಿ ಎನಿಮೇರಿ ಅದಾನಿಲ್ಲ ಅಲ್ಲಿ.
ಇಲ್ಲ, ಅದನ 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 ಇನ್ನೊಬ್ಬ ಒಬ್ನಿಗೆ ಹೊಡೆದು ಇನ್ನೊಬ್ಬ ಅದಾನ ಇಲ್ಲೇ.
ಇಲ್ಲ, ಎಲ್ಲ ತಮ್ಮನ.
ಇಲ್ಲಿ ಮ್ಯಾಗದಾನ ತಳಗದಾನ.
ಹ್ಞೂ, ಯಾಕ?
ಮ್ಯಾಲ ಹೋಗ್ಬೇಡ, ಮ್ಯಾಲ ಹೋಗಿದ್ಕೆ ಅವ ಸೂಪರ್ ಮೀಡಿಯಾಗ ಹಾಕೊಂಡಿರು.
ಎನಿಮೆ ಇರ್ತಾರ, ಎನಿಮೆ ಇರ್ತಾರ ನೋಡಾಡು. ಯೋ ಫೈಟ್ ಆಗ್ತೋತಲೋ. ರಿವ್ಯಾಕ್ ರಿವ್ಯಾಕ್ ಫಾಸ್ಟ್ ಒಟ್ಟಿಗೆ ಮೂರಕ್ಕೆ ರಿವ್ಯಾಕ್ ಫಸ್ಟ್. ಬಿಡು ಬಿಡು. ವೆಹಿಕಲ್ ತೊಗೊಂಡ್ ಬಂದ್ಬಿಡು ಸೋಲೆ, ನೀವು ವೆಹಿಕಲ್ ತೊಗೊಂಡ್ ಬಂದ್ಬಿಡು. ನನ್ನ ಮ್ಯಾಲ ಡ್ಯೂ ಆಯ್ತು ಫುಲ್ಲು.
ಹೊಡಿ ಪಿಕ್ಯಾ. ನೋಡ್ಕೊಂಡು ನೋಡ್ಕೊಂಡು ಹಿಂದ್ಗಡೆಯಿಂದ ಹೋಗು, ಹಿಂದ್ಗಡೆಯಿಂದ ಹೋಗು. ಹಾ ಆರಾಮಾಗಿ ಹೊಡಿ, ಫುಲ್ ಮಸ್ತ್ ಐತಿ ಕಿಲ್ ಇದು, ಬಿಡ್ಬೇಡ. ಈ ಕಡೆ ಏ ಹಿಂದೆ ಇನ್ನೊಬ್ಬ ಬಂದ.
ಏನೋ ಹಿಂದೆ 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 ಹಿಂದೆ.
ಈ ಬಿಡು, ಕಿಲ್ ಸಿಗ್ತದ ನಿನಗ.
ಲೋ ಡ್ಯಾಮೇಜ್ ಬೀಳಲಾಗೈತೆ.
ಡ್ಯಾಮೇಜ್ ಆದ್ರೆ ಕೊಡು ಒಂದರೆ.
ಇಲ್ಲ ಇಲ್ಲ, ವಾಲ್ ಹೋಗ್ಬಿಟ್ಟೈತಲೇ.
ಆಗಲ್ಲ ಆಗಲ್ಲ. ಬುಯ್ಯ ಹೊಡ್ರಿ, ಬುಯ್ಯ ಹೊಡ್ರಿ, ಕಿಲ್ ರಿವೈವ್ ಕೊಡೋದು ಆಗ್ಲಿಕ್ಕಂದ್ರ.
ಅಯ್ಯಪ್ಪು. OP OP.
Okay brother, gift brother, gift.
Hat-trick ಆಗ್ಬೇಕು ರೋ, ಹ್ಯಾಟ್ರಿಕ್ ಆಗ್ಬೇಕು ನೋಡಾಡ್ರಿ.
ಏ ಹ್ಯಾಟ್ರಿಕ್ ಆಗ್ಬೇಕು ರೋಲೆ, ನಾ ಸತ್ತಿ ನಿಮ್ ಕಾಲಾಗ ಹೆಕ್ಳಗ. ಈಕೆ ಮ್ಯಾಗ ಹೋಗಿ ಲೂಟ್ ಐತಿ.
ಲೋ ಇದು ತೆಗಿಬೇಕಲ್ಲ, ಕಾರ್ ಇಂಟೆಡ್ ಬೇಡ ನನಗೆ, ಕಾರ್ ಇಂಟೆಡ್.
ಅಲ್ಲಿ ಏಕೆ ಬಿದ್ದಿತ್ತಲ್ಲ ಅಂತ ತಳಗ.
ಅಲ್ಲೇ ಲೂಟ್ ಐತಿ ತಗೋ, ಇಲ್ಲಿ ಲೂಟ್ ಐತಿ ನೋಡು ಒಳಗ.
ಇಲ್ಲ
ಹಾ
ಈಗ ಜೂನ್ ಜೂನ್ ನಮ್ಮ ಹತ್ರ ಹತ್ರ ಯಾರು ಹೋಗ್ಬೇಡ್ರಿ, ಯಾರು ಹೋಗ್ಬೇಡ್ರಿ, ಅಷ್ಟೇ ಆಡ್ಸ್ರಿ. ಹ್ಯಾಟ್ರಿಕ್ ಆಗ್ತೈತೆ, ಹ್ಯಾಟ್ರಿಕ್ ಆಗ್ತೈತೆ.
ಅಣ್ಣ ಅವ್ನ ಮುಂದೆ, ಅವ್ನ ಮುಂದೆ ನಾನು
ಆ ಗ್ರೋಜಾದ ಹೊಡ್ಲಿತ್ತಾನ, ಹೊಡ್ಯೋ ಗ್ರೋಜಾ.
ಸೆಂಟಿನ ಬಿಟ್ಟಿದ್ದ ಸೆಂಟಿನ.
ಇಲ್ಲಿರು, ಇಲ್ಲಿ ಯಾವನೇ ಲೂಟ್ ಬಾಕ್ಸ್ ಐತಿ.
ಏ ಹೊಡಿ ಹೊಡಿ ಹೊಡಿ. ಅಲ್ಲ ಇನ್ನೊಬ್ನೇ ಇನ್ನೊಬ್ನೇ.
ಓಪಿ. ಏನು ಹೊಲಕ್ಕೆ ಅಂತಂದು.
ಏ ಗ್ರೋಜಾ ಗೇಮಿಂಗ್ ಏಕೆ CSK ಯಾರು ಲೇವ ಇವನ ಹತ್ರ ಎಮ್ಮೆ ಅದಲ್ಲೇ.
ಯಾರ ಹತ್ರ ಅದನ?
ಆ ಕಲ್ಲಿನ ಬಲ್ಲಿ ಅದ ನೋಡಿ ಸ್ಟೇಟ್. ಹಾ ಏ ಇವ PK PK right side, right side PK right right ಇನ್ನ ರೈಟ್. ಹಾ ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಕಲ್ಲಿನ ಹತ್ರ ನೋಡ್ಕೊ. ಹಾ ಎಲ್ಲಿ ಕಾಣಿಸ್ತಾ? ಹಾ ನಾಯಿ ಗುಡ್ದಂಗ್ ಹೊಡ್ದ ನೋಡಿ. ಪಿಕೆ ಇಲ್ಲಿದೆ ಸ್ಕೋಪ್ ಹಾಕ್ನಿ, ಅಲ್ಲಿದೆ ಸ್ಕೋಪ್ ಹಾಕಲ್ಲ ಅದ ನೋಡು.
ಇರು ಇರು. Hat-trick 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 booyah bro.
ತಿಳ್ಕೊಂಡು ಐಸಲ್ ಮಾಡ್ತೀರಿ.
ಬರೋಲ್ಲ
Hat-trick hat-trick
ಸುಮ್ಮನೆನಾ ಯಾರು ಬಂದ್ರು ಮುಂದೆ. ಏ ಚೀ ಈ ತರ ಅವ ಬಂದಲ್ಲ.
hat-trick booyah bro, hat-trick ಏನ್ ಲೈವ್ದಾಗ್ಲೇ.
ಅಣ್ಣ ಸೇಮ್ ಕಿಲ್ ಹೊಡ್ದೀನಿ ನಾ. ಸತ್ತಿದ್ದಿಲ್ಲ ಅಂದ್ರೆ ಟಾಪಿಗೆ ಮತ್ತೆ ನಾನೇ ಬರ್ತಿದ್ದೆ.
39 ಐತಿ, ನಿಂದ ಎಷ್ಟೈತು?
44 ನಿನ್ಕಿಂತ ಒಂದ್ ಕೈ ಹೆಚ್ಚಿಗೆ ಅದೇನಪ್ಪ.
ಲೋ ನಿಂದು 5 ಕಿಲೋ, ನಂದು 5 ಕಿಲೋ, ಆದ್ರೆ ಡ್ಯಾಮೇಜ್ ಸಿಗೈತೆ ನಂದು. ಮೂರು ಜನ 5 ಕಿಲೋ ಹೊಡೆದೆವು. ಹ್ಯಾಟ್ರಿಕ್ ಬುಯ್ಯ ಅಲ್ಲೇ ಹ್ಯಾಟ್ರಿಕ್.